ಎದ್ದು ಕೂಡಲೇ ಮಾಡಬೇಕಲ್ಲ. ನಮ್ಮದೇನಾಗ್ಯದ ಅಂದ್ರೆ ಎದ್ದು ಕೂಡಲೇ ಒಂದು ಸಿಗಾರೇಟ್ ಅಲ್ಲೇ ಮಗ್ಲೇ ಇಟ್ಟಿರ್ತೇವೆ, ಕಡ್ಡಿ ಪೆಟ್ಟಿಗೆ ಸಿಗಾರೇಟು ಅಲ್ಲಿ, ಇಲ್ವೇ ಚೀಟಿ. ಹೀಗಾದರೆ ಗತಿ ಹೇಗ? ಮನಸ್ಸು ಅರಳೋದು ಹೇಗ? ಜಗತ್ತು ಸಮೃದ್ಧ ಆಗೋದು ಹೇಗ? ಎದ್ದು ಕೂಡಲೇ ಅವರು ಮಾಡ್ತಿದ್ರು, ಒಂದೇಟು ಹೊರಗೆ ಬಂದು ಒಂದಿಷ್ಟು ನೀರು ಸಿಂಪಡಿಸ್ತಿದ್ರು. ಒಂದು ನಾಲ್ಕು ಹೂಗಳಿಗೆ ನೀರು ಹಾಕ್ತಿದ್ರು, ಆ ಬಳಿಕ ಹೂವ ಎತ್ತಿದ್ರು. ಸೂರ್ಯನ ಕಂಡಾಗ ಒಂದಿಷ್ಟು ತಲೆ ಬಾಗಿಸ್ತಿದ್ರು. ಸಮೀಪ ನದಿ ಇದ್ರೆ ಒಂದು ನಾಲ್ಕು ಕ್ಷಣ ಅಲ್ಲಿ ನದಿಯೊಳಗೆ ಈಸಾಡ್ತಿದ್ರು. ಅದು ಜೀವನ ಅದ. ಹಕ್ಕಿಯೊಂದಿಗೆ ಹಾಡ್ತಿದ್ರು, ನದಿಯೊಂದಿಗೆ ಹರಿತಿದ್ರು. ಎಷ್ಟು ಅದ್ಭುತ ಜೀವನದ ಇದು. ಈಗಲೂ ಪ್ರಾಣಿಗಳು ಮಾಡ್ತಾವ, ಪಕ್ಷಿಗಳ ಮಾಡ್ತಾವ, ಆಕಾಶದ ಎತ್ತರಕ್ಕ ಹಾರ್ತಾವ, ಅಷ್ಟು ಎತ್ತರ ಹಾರ್ತಾವ. ಅದರ ಗೂಡ ಒಂದಿಷ್ಟ ಒಂದಿಷ್ಟ ಗೂಡ, ಅದರಾಗ ಏನರೇ ಅದ ಏನು ಏನಿಲ್ಲ. ಅಂಥ ಗೂಡದಾಗ ಒಂದು ಎರಡು ತತ್ತಿ ಇಡ್ತಾವ. ಒಂದು ಸಲ ಒಂದು ತಾಯಿ ಎರಡು ತತ್ತಿ ಇಟ್ಟು ಚಂದ ಗೂಡು ಕಟ್ಟಿತ್ತು. ಒಂದಿಷ್ಟ ಗೂಡ ಎಷ್ಟು ಸುಂದರ ಇತ್ತು. ಅವಾಗ ತತ್ತಿ ಒಡೆದು ಎರಡು ಮರಿ ಹೊರಗೆ ಬಂದು ನೋಡ್ತಾವ, ಮನಿ ಬಹಳ ಚಂದಿತ್ತು, ಬೆಚ್ಚಗಿತ್ತು. ಅವಾಗ ತಾಯಿ ಅದಕ್ಕೆ ತಂದು ಹಾಕ್ತಿತ್ತು ಎರಡಕ್ಕೆ. ಒಂದು ನಾಲ್ಕೆಂಟು ದಿವಸ ಹೋಯ್ತು. ತಾಯಿ ಹೇಳ್ತು, ಇನ್ನು ಮನಿ ಬಿಡಬೇಕು, ಅವು ಒಂದು ಎಷ್ಟು ಚಲೋ ಅದಲ್ಲ ಮನಿ. ಅವಾಗ ಅದು ಹೇಳ್ತು, ಚಲೋ ಇರೋ ಮನಿ ನಾ ಎದಕ್ ಕಟ್ಟೀನಿ ಅಂದ್ರ ನೀವು ಮನಿ ಬಿಡ್ಬೇಕಂತ ಕಟ್ಟೀನಿ, ನೀವು ಇಲ್ಲೇ ಕುಂತ್ರ ಹಾರವ್ರೆ. ಅವಾಗ ನಾವು ಪಕ್ಷಿಗಳು ಕಟ್ಟೋದದ ಬಿಟ್ಟು ಹೋಗೋದದ, ಇದು ಪಕ್ಷಿಗಳನ್ನ. ಮನುಷ್ಯ ಹಂಗಲ್ಲ, ಕಟ್ಟೋದದ ಅದರಾಗ ಸಾಯೋದದ, ಅದು ಮನುಷ್ಯ. ಮನಿಗಾಗಿ ಬದುಕಾವ ಮನುಷ್ಯ, ಬದುಕೋದಕ್ಕಾಗಿ ಒಂದಿಟ್ಟು ಮನಿ ಕಟ್ಟವರು ನಾವು ಪಕ್ಷಿಗಳು. So much difference is there.
ಇಲ್ಲೇನ್ ನಮಗ ಅವ್ರಿಗೆ ಎಷ್ಟು ವ್ಯತ್ಯಾಸದ. ಒಂದು ಮನೆ ಮ್ಯಾಲ ನಮ್ಮದು ಬೋರ್ಡ್ ಹಾಕೊಂಡಾಗ ನಮಗೆ ಸಮಾಧಾನ. ಅವು ಎಂದರೆ ಬೋರ್ಡ್ ಹಚ್ಚಾವೇನು, ಎಲ್ಲೇ ರಜಿ ರಿಜಿಸ್ಟರ್ಡ್ ಮಾಡ್ಯಾವೇನು, ಇದು ನಮ್ಮ ಮನೆ ಅಂತ ಎಲ್ಲರೇ ಮಾಡ್ಯಾವೇನು? ಪಾಪ ಏನು ಮಾಡಿಲ್ಲ, ಆದರೆ ಎಷ್ಟು ಮಜಾದಾಗದಾವ. ಮತ್ತು ಅದರರ್ಥ ನಿಮಗೆ ಹಾಕೋಬಾರ್ದಂತಲ್ಲ ನಾ ಹೇಳೋದು. ನಿಮ್ಮ ಹೆಸರ್ಲೇನೆ ಮನೆ ಇರಲಿ, ಆದರೆ ಮನುಷ್ಯನಾಗೆ ಹೆಸರಿರಬಾರ್ದು ಅಷ್ಟೇ. ಏನ ಪಕ್ಷಿಗಳು ಎಂಥ ಜೀವನ ಸಾಗಿಸ್ತಾವ, ಅದು ಹೇಳ್ತದ ತಾಯಿ ಪಕ್ಷಿ, ನೋಡಿ ನಾವು ಸುಮ್ಮನೆ ಒಂದಿಷ್ಟು ತತ್ತಿ ಒಡೆದು ನೀವು ಹೊರಗೆ ಬರಲಿ ಅಂತ ಮನೆ ಕಟ್ಟಿದ್ದೇ ವಿನಃ ಇಲ್ಲೇ ಕಟ್ಕೊಂಡು ಇರ್ಬೇಕಂತಲ್ಲ. ನೀವು ಹಾರಬೇಕು. ಎಷ್ಟು ಎತ್ತರ, ಮುಗಿಲು ಎತ್ತರಕ್ಕೆ ಹಾರಬೇಕು. ನಮಗ ಜಗತ್ತೇ ಮನೆ, ಅಲ್ಲಿ ಹಾರೋದೇ ನಮ್ಮ ಯೋಗ. ನಾವು ಒಂದು ಹಳ್ಳದ ನೀರು ಕುಡಿಯೋರಲ್ಲ, ನೂರು ಹಳ್ಳದ ನೀರು ಕುಡಿಯೋರು. ಒಂದು ಹೊಲದ ಕಾಳ ತಿನ್ನೋರಲ್ಲ, ಸಾವಿರ ಹೊಲದ ಕಾಳ ತಿನ್ನೋರು. ನಾವು ವಿಶ್ವದವರು. ಪಕ್ಷಿ ತಾಯಿ ಮಗಳಿಗೆ ಮಕ್ಕಳಿಗೆ ಹೇಳ್ತದೆ. ನಾವ್ ಹೆಂಗೆ ಹೇಳ್ತೇವಿ? ನಿಮ್ಮ ಜಾತಿದು, ನಿಮ್ಮದು ಇಷ್ಟ ಇದು, ಎಲ್ಲಿ ಹೋಗಬಾರದು, ಇದು ನಮ್ಮದು. ಎಷ್ಟು ವ್ಯತ್ಯಾಸದ ಇರಬೇಕು. ಮನುಷ್ಯ ಬದುಕಬೇಕು, ನಾಡನ್ನ ಸಮೃದ್ಧ ಮಾಡಬೇಕು, ತನ್ನನ್ನ ಸಂತೋಷ ಪಡಿಸಬೇಕು, ಸಮೃದ್ಧ ಮಾಡಿಕೋಬೇಕು. Peace within and prosperity without. ಹೊರಗೆಲ್ಲ ಸಮೃದ್ಧಿ, ಒಳಗೆಲ್ಲ ಪ್ರಶಾಂತಿ. ಆದ್ದರಿಂದಲೇ ಋಷಿಗಳು ಅವಾಗಿನ ಕಾಲದ ಎಲ್ಲರಿಗೆ ಋಷಿ ಅಂತಿದ್ರು. ಇದು ವೈಶಿಷ್ಟ್ಯ. ಯಾರೋ ನಾಲ್ಕು ಮಂದಿ ಅಲ್ಲ, ಯಾರ್ಯಾರು ಮಜಾದಾಗ ಬದುಕ್ತಿದ್ರು ಅವ್ರಿಗೆಲ್ಲ ಋಷಿ ಅಂತ. ಯಾರ್ಯಾರು ಹಾಡ್ಕೋತ ಹೊರಟ್ರು ಅವ್ರಿಗೆಲ್ಲ ಋಷಿ ಅಂತಿತ್ತು. ಯಾಕೆ? ಅವ್ರ ಜೀವನ ಹಂಗಿತ್ತು, ಅವರ ಬದುಕೇ ಒಂದು ಹಾಡಾಗಿ ಬಿಡ್ತದ. ಅಂಥ ಋಷಿಗಳು ಎದ್ದು ಕೂಡಲೇ ಒಂದು ಪ್ರಾರ್ಥನಾ ಮಾಡ್ತಿದ್ರು. ಏನ್ ಚಲೋ ಎರಡು ಪ್ರಾರ್ಥನೆಗಳು, ಒಂದು ತಮ್ಮ ಸಲುವಾಗಿ, ಒಂದು ಜಗತ್ತಿಗಾಗಿ ಪ್ರಾರ್ಥನಾ.
ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈ ತುಷ್ಟುವಾಂಸಸ್ತನೂಭಿಃ ವ್ಯಸೇಮ ದೇವಹಿತಂ ಯದಾಯುಃ. ಇದು ಮೊದಲನೇದು. ಭಗವಂತನೇ, ಭಗವಂತಂದ್ರೆ ಅವರಿಗೆ ವಿಶ್ವವೆಲ್ಲ ಭಗವಂತ, ಜಗತ್ತಂದ್ರೆ ಭಗವಂತನ ಒಂದು ಸುಂದರ ವಿಸ್ತಾರ. ಆದ್ದರಿಂದ ಪ್ರಾರ್ಥನಾ ಮಾಡ್ತಿದ್ರು, ಭಗವಂತನೇ ನಾವು ಏನು ಮಾಡ್ತೇವಿ ಅಂದ್ರೆ, ನಾವೇನು ಬಯಸ್ತೇವಿ ಅಂದರೆ ಭದ್ರಂ ಕರ್ಣೇಭಿ ಶೃಣುಯಾಮ ದೇವ. ಭಗವಂತನೇ, ನಾವು ಎಷ್ಟು ವರ್ಷ ಬದುಕ್ತೇವೆ ಅಷ್ಟು ವರ್ಷ ನಮ್ಮ ಕಿವಿಯಿಂದ ಛಲೋದು ಛಲೋದು ಕೇಳುವಂಗಾಗಲಿ, ಒಳ್ಳೆದ ಕೇಳಬೇಕು ಹಂಗಾಗಲಿ. ಏನ ಕೇಳಿದರೆ ನಮ್ಮ ಬುದ್ಧಿ ವಿಸ್ತಾರ ಆಗ್ತದೆ, ಏನು ಕೇಳಿದರೆ ಮನಸ್ಸ ಹರುವಾಗ್ತದೆ, ಏನು ಕೇಳಿದರೆ ನಮ್ಮ ಬದುಕಿನ ದಾರಿ ಹಸನಾಗ್ತದೆ, ಅಂಥದ್ದನ್ನು ಕೇಳಂಗಾಗಲಿ ಭಗವಂತನೇ. ಓಂ ಭದ್ರಂ ಕರ್ಣೇಭಿ ಶೃಣುಯಾಮ. ನಾವು ಒಳ್ಳೆಯದನ್ನ ಕೇಳ್ತೇವಿ, ನಾವು ಒಳ್ಳೆಯದನ್ನ ಕೇಳ್ತೇವೆ. ಒಳ್ಳೆಯದನ್ನ ಕೇಳಬೇಕಾದ್ರೆ ಸುತ್ತಮುತ್ತ ಒಳ್ಳೆಯದ ಶಬ್ದಗಳಿರಲಿ. ನಾವು ಹೊರಗೆ ಬಂದ್ರೆ ಚಲೋ ಶಬ್ದಗಳ ಕಿವಿಗೆ ಬೀಳಬೇಕು, ಚಲೋ ಧ್ವನಿ ಅದು ಕೇಳಿ ಬರಬೇಕು. ಹಾಗಾಗಲಿ ಭಗವಂತನೇ. ಭದ್ರಂ ಪಶ್ಯೇಮ ಅಕ್ಷಭಿರ್ಯಜತ್ರಾಹ. ನಮ್ಮ ಕಣ್ಣುಗಳು ಛಲೋದನ್ನ ನೋಡ್ಲಿ, ಅಥವಾ ನಮ್ಮ ಕಣ್ಣುಗಳಿಂದ ನಾವು ಛಲೋದನ್ನ ನೋಡ್ತೇವಿ, ಒಳ್ಳೆದನ್ನ ನೋಡ್ತೇವೆ. ಇರಬಹುದು ಈ ಜಗತ್ತಿನಲ್ಲಿ ಸ್ವಲ್ಪ ಕೆಟ್ಟದ್ದು ಇರಬಹುದು, ಆದರೆ ನಾವು ಮಾತ್ರ ಒಳ್ಳೆಯದನ್ನ ನೋಡ್ತೇವೆ. ನಮ್ಮ ಕಣ್ಣುಗಳನ್ನ ಒಳ್ಳೆಯದನ್ನ ನೋಡೋದಕ್ಕಾಗಿ ಬಳಸ್ತೇವೆ. ಚಲೋದು ಇಲ್ಲೇನು ಜಗತ್ತಿನಲ್ಲಿ ಎಷ್ಟದ, ಅದನ್ನೆಲ್ಲ ನೋಡ್ಲಿಕ್ಕಾಗೋದಿಲ್ಲೇನು. ಒಂದು ದೀಪ ಉರಿತಿತ್ತು, ಈಗಿನ ಕಾಲದ ದೀಪ ಅಲ್ಲ, ಹಳೆ ಕಾಲದ ದೀಪ ಉರಿತಿತ್ತು. ಅದು ವಿಸ್ತಾರವಾದ ದೀಪ, ದೊಡ್ಡ ಪಣತೆ, ದೀಪ ಹಚ್ಚಾರ. ಅಲ್ಲಿಗೆ ಒಬ್ಬ ಬಂದ, ಅದನ್ನು ನೋಡ್ದ, ಬೆಳಕು ಎಷ್ಟು ಚೆನ್ನಾಗಿತ್ತು. ಆದರೆ ಆ ಪಣತಿ ಕೆಳಗ ಕತ್ತಲಿತ್ತು, ಬೆಳಕಿರಲಿಲ್ಲ. ಅವ ಅಂದ, ಏನು ಪಣತಿ ಕೆಳಗೆ ಬೆಳ ಕತ್ತಲೆ ಅಂತ. ಅವಾಗ ಅದು ಹೇಳುತ್ತೋ, ನೋಡೋ, ಇಷ್ಟೆಲ್ಲ ಬೆಳಕ ಚೆಲ್ಲಿನಿ ನೋಡೋದು ಬಿಟ್ಟು ಬರೀ ಕೆಳಗ ನೋಡ್ತೀಯಲ್ಲ. ಇಲ್ಲಿ ಬಂದರೆ ಗುಡ್ಯಾಗ ಬಂದು ಇಷ್ಟೆಲ್ಲ ವಿಸ್ತಾರವಾದ ಬೆಳಕು ಚೆಲ್ಲಿ ಎಲ್ಲ ತೋರಿಸ್ತಾ ಇದ್ದೇನೆ, ಅದನ್ನೆಲ್ಲ ಬಿಟ್ಟುಕೊಟ್ಟು ಬರೀ ಕತ್ಲಿನೇ ನೋಡ್ತೀಯಲ್ಲ ನೀನು. ದೀಪದ ಕೆಳಗ ಕತ್ಲಿರಬಹುದು, ದೀಪದ ಸುತ್ತ ಮುತ್ತ ಬೆಳಕಿಲ್ಲೇನು? ಹಾಗ ಒಂದಿಷ್ಟಿರಬಹುದು ಮಲ್ಲಿಗೆಯ ಹೂವಿನ ಕಂಟೆದು, ಗುಲಾಬಿ ಹೂವಿನ ಕಂಟೆ ಒಂದಿಟ್ಟು ಮುಳ್ಳು ಇರಬಹುದು. ಆದರೆ ಹೂ ನೋಡೋದನ್ನ ಬಿಟ್ಟು ಬರೀ ಮುಳ್ಳ ನೋಡ್ತೀಯಲ್ಲ ನೀನು. ಏನು ಮುಳ್ಳ ಅಂದ, ಹೂವಂತೂ ಏನ್ ನಿನ್ನ ನೋಡೋ ರೀತಿ ಅಂತ, ಬರೇ ಅದೇ ಕಂಡತೇನು ನಿನ್ನ ಕಣ್ಣಲ್ಲೇ? ನಾನು ಎಷ್ಟು ಚಂದಾಗಿ ನಿಂತಿದ್ದೇನೆ, ಗುಲಾಬಿ ಎಷ್ಟು ಬಣ್ಣ, ಎಷ್ಟು ಸುವಾಸನ, ಇದನ್ನೆಲ್ಲ ಬಿಟ್ಟು ಅದನ್ನೇ ನೋಡೋದೇನು? ಹಾಗೆ ಜಗತ್ತಿನಾಗ ಛಲೋ ಛಲೋದು ಛಲೋದು ನೋಡ್ಲಿಕ್ಕೆ ಬೇಕಾದಷ್ಟದ. ಮನುಷ್ಯನೇ ಒಂದಿಷ್ಟು ಯಾಕೆ ನೋಡಬಾರದು? ಭದ್ರಂ ಪಸ್ಸೇಮ ಅಕ್ಷಭಿರ್ಯಜತ್ರಾಹ. ನಾವೆಲ್ಲ ಯಜತ್ರಾಹ ಚೆನ್ನಾಗಿ ಬದುಕೋದದೆ, ಭಗವಂತನೇ ನಿನ್ನ ಆರಾಧನೆ ಮಾಡೋದದೆ. ಆದ್ದರಿಂದ ಒಳ್ಳೆದನ್ನ ನಾವು ನೋಡ್ತೇವೆ. ಭದ್ರಂ ಯಾವುದನ್ನ ನೋಡಿದರೆ ಬದುಕು ಬಡುವಾಗೋದಿಲ್ಲ, ಅದನ್ನ ನೋಡ್ತೇನೆ. ಭದ್ರಂ ಪಸ್ಸೇಮ ಅಕ್ಷಭಿರ್ಯಜತ್ರಾಹ, ನನ್ನ ಕಣ್ಣುಗಳು ಇರೋದೇ ಛಲೋದನ್ನ ನೋಡೋದಕ್ಕಾಗಿ, ಒಳ್ಳೆದನ್ನ ನೋಡೋದಕ್ಕಾಗಿ ಕಣ್ಣುಗಳಿರೋದು, ಒಳ್ಳೆದನ್ನ ಕೇಳೋದಕ್ಕಾಗಿ ಕಿವಿಗಳಿರೋದು. ಭದ್ರಂ ಪಸ್ಸೇಮ ಅಕ್ಷಭಿರ್ಯಜತ್ರಾಹ ಸ್ಥಿರೈಹಿ ಅಂಗೈಹಿ ತುಷ್ಟುವಾಂಸಃ.
ತನೂಭಿ ವ್ಯಶೇಮ ದೇವಹಿತಂ ಯದಾಯುಹು. ಭಗವಂತನೇ, ನನ್ನ ಕೈಕಾಲುಗಳು ಭದ್ರವಾಗಿರಲಿ, ಸ್ಥಿರೈ ಗಟ್ಟಿಯಾಗಿರಲಿ, ನಡಿಲಿಕ್ಕೆ ಉತ್ಸಾಹ ಇರಬೇಕು, ಕಾಲೊಳಗೆ ಶಕ್ತಿ ಇರಬೇಕು, ಕೈಯೊಳಗೆ ಕೆಲಸ ಮಾಡೋದಕ್ಕೆ ಸಾಮರ್ಥ್ಯ ಇರಬೇಕು, ನನ್ನ ಮೈ ಗಟ್ಟಿಯಾಗಿರಬೇಕು, ನನ್ನ ಕೈ ಕಾಲುಗಳು ಭದ್ರವಾಗಿರಬೇಕು, ಗಟ್ಟಿಯಾಗಿರಬೇಕು. ಭಗವಂತನೇ, ಹಾಗೆ ನಾನು ಬದುಕ್ತೀನಿ, ಗಟ್ಟಿಯಾಗಿ ಇರುವಂತೆ ಬದುಕ್ತೀನಿ, ಕಾಲನ್ನ ಬಳಸ್ತೇನೆ, ಕೈಯನ್ನ ಬಳಸ್ತೇನೆ. ಬದುಕಂದ್ರೇನು? ಬಳಸೋದೇ ಬದುಕ. ಕಾಲದಾವ ಬಳಸೇ ಇಲ್ಲ, ಕೈ ಅದಾವ ಮುಟ್ಟೇ ಇಲ್ಲ, ತಗೊಂಡೇನು ಮಾಡೋದು? ಬದುಕಂತಾರೇನು? ಏ ನಮ್ಮ ಮನ್ಯಾಗ ಎಲ್ಲ ಅದ, ನಾವ್ಯಾಕೆ ಏಳೋದು ಮಲಗೋದು? ತಾನೇ ಓಡಾಡ್ತದ, ಬೆಡ್ರೂಮ್ನೇ ಓಡಾಡ್ತದ, ನಾವ್ ಎಲ್ಲಿ ಕುಂತೇವಿ ಕುರ್ಚಿನೇ ಓಡಾಡ್ತದ, ನಾವ್ಯಾಕೆ ಓಡಾಡಬೇಕು ಅಂತ ನಾವು ಅಂದೇವಿ ಅಂದರೆ ಬದುಕ ಹೋಯಿತು. ಕಾಲವಾದ ಬಳಿಕ ಇನ್ಯಾವ ಬದುಕ? ನಡೆಯುವಾಗಿರುವಂಥ ಆನಂದ ಮೋಟ್ರ್ ಸೈಕಲ್ ಮ್ಯಾಗಿರುವುದಿಲ್ಲ. ಮನ್ಯಾಗ, ನಾ ಹೊರಗಲ್ಲ ಹೇಳೋದು, ನೂರಾರು ಕಿಲೋಮೀಟರ್ ದೂರ ಹೋಗೋದು ಬೇರೆ, ಈ ಕೋಲಿಯಿಂದ ಆ ಕೋಲಿ, ಈ ಮನೆಯಿಂದ ಆ ಮನೆಗೆ ಕಾಲ ಇತ್ತಂದ್ರೆ ಎಷ್ಟು ಮಜಾ ಇರ್ತದೆ. ಈಗ ಬಂದ್ರೆಲ್ಲ ನಡ್ಕೋತ ಬಂದ್ರೆ ಎಷ್ಟು ಆನಂದ ಇರ್ತದೆ. ಹೊತ್ಕೊಂಡು ಬಂದಿದ್ರೆ ಹೇಳಿ, ಏನು ಕಾಲ ಕೈಯ ಅದರಂಥ ಅವಯವಗಳು ಯಾವುದಾದರೂ ಇವೆ? ನಾವು ಭಗವಂತನಿಗೆ, ಅವರಂತಾರ ಋಷಿಗಳು, ಭಗವಂತನಿಗೆ ಋಣಿಯಾಗಿರಬೇಕು, ನಿಸರ್ಗಕ್ಕೆ ಋಣಿಯಾಗಿರಬೇಕು. ಇಷ್ಟು ಚಲೋ ಕಾಲ ಕೊಟ್ಟಾನ, ಇಷ್ಟು ಚಲೋ ಕೈ ಕೊಟ್ಟಾನ, ಎಷ್ಟು ಚೆನ್ನಾಗದಾವ ಇವೆಲ್ಲ. ಸಿಕ್ಕ ಬಳಕ ನಾವು ಬಡವರೇ ಯಾಕೆ, ನಾವು ದೀನರೇ ಯಾಕೆ ಹೇಳಿ? ನಾವು ಸಿರಿವಂತರು, we are rich, never poor. ನಮ್ಮಷ್ಟು ಸಿರಿವಂತರು ಯಾರದಾರ? ನಮ್ಮ ಮನ್ಯಾಗ ಬಂಗಾರದ ತಟ್ಟೆ ಇರ್ಲಿಕ್ಕಿಲ್ಲ, ನಮ್ಮ ಮನ್ಯಾಗ ಬೆಳ್ಳಿಯ ಚಮಚಗಳಿರ್ಲಿಕ್ಕಿಲ್ಲ, ನಮ್ಮ ಮನ್ಯಾಗ ದೊಡ್ಡ ದೊಡ್ಡ ಬೆಡ್ರೂಮ್ಸ್ ಇರ್ಲಿಕ್ಕಿಲ್ಲ, ಏನೇನು ಇರ್ಲಿಕ್ಕಿಲ್ಲ. ಆದ್ರೆ ಎರಡು ಕಾಲದಾವ, ಎರಡು ಮಸ್ತ್ ಕೈ ಅದಾವ. ಚಲೋ ನೋಡೋದಕ್ಕೆ ಎರಡು ಕಣ್ಣದಾವ, ಕೇಳೋದಕ್ಕೆ ಎರಡು ಕಿವಿಗಳದಾವ. ಉಂಡ್ರ ಪಚನ ಮಾಡುವಂಥ ಶರೀರದ ಗಟ್ಟಿ ಶರೀರ ಅದ, ಸಾಕಲ್ಲ. ಇದಕ್ಕಿಂತ ಶ್ರೀಮಂತಿಕೆ ಯಾವುದು ಹೇಳಿ? ಅಧ್ಯಾತ್ಮ ಇದು, ಭಾರತೀಯ ಅಧ್ಯಾತ್ಮ ಇದು, ಬದುಕೋ ರೀತಿ ಇದು. ಸ್ಥಿರೈಹಿ ಅಂಗೈಹಿ ತುಷ್ಟುವಾಂಸಃ, ಈ ಗಟ್ಟಿಯಾದ ಶರೀರ ಅಂಗಗಳಿಂದ, ಕೈಕಾಲುಗಳಿಂದ ನಾನು ಏನು ಮಾಡ್ತೇನೆ? ತುಷ್ಟುವಾಂಸಃ ತನೂಭಿ ವ್ಯಶೇಮ ದೇವಹಿತಂ ಯದಾಯು. ಇಂಥ ಗಟ್ಟಿಯಾದ ಶರೀರದಿಂದ ನಾನೇನು ಮಾಡ್ತೇನೆ? ದೇವ ಕಾರ್ಯಗಳನ್ನ ಮಾಡ್ತೇನೆ. ಮಾತಿನಿಂದ ದೇವನನ್ನ ಆರಾಧಿಸ್ತೇನೆ, ನಡೆಯಿಂದ ದೇವನನ್ನ ಆರಾಧಿಸ್ತೇನೆ, ಕೈ ಮಾಟದಿಂದ ದೇವನನ್ನ ಆರಾಧಿಸ್ತೇನೆ. ಇದನ್ನೆಲ್ಲ ಬದುಕನ್ನ ಸುಂದರ ಕೆಲಸ ಮಾಡೋದಕ್ಕೆ ಬಳಸ್ತೇನೆ. ವ್ಯಸೇಮ ದೇವಹಿತಂ ಯದಾಯು, ಭಗವಂತನೇ ಎಷ್ಟೇ ಆಯುಷ್ಯ ನನಗೆ ನೀನು ಕೊಟ್ಟಿರೋ ಆಯುಷ್ಯವನ್ನೆಲ್ಲ ಅದ್ಭುತ ಮಾಡಿಬಿಡ್ತೇನೆ, ಹಾಳು ಮಾಡೋದಿಲ್ಲ. ಇದು ಅವರ ಪ್ರಾರ್ಥನಾ. ಎಷ್ಟು ಸುಂದರ ಪ್ರಾರ್ಥನೆ, ಎಂಥ ಅದ್ಭುತ ಪ್ರಾರ್ಥನೆ. ಹಿಂಗ ಪ್ರಾರ್ಥನಾ ಮಾಡಿದರೆ ಬದುಕೆಷ್ಟು ಚಂದ ಆಗ್ತದೆ, ಎಷ್ಟು ಚಲೋ ಅದ. ಭದ್ರಂ ಪಸ್ಸೇ ಮಾಕ್ಷಭಿರ್ಯಜತ್ರಾಹ ಕರ್ಣೇಭಿ ಶೃಣುಯಾಮ ದೇವಾಹ. ಎಂಥ ಅದ್ಭುತ ಮಾತು. ಹೀಗೆ ಎದ್ದು ಕೂಡಲೇ ಹೀಗೆ ಅನ್ನೋದು, ಪರಮಾತ್ಮನೇ ನನ್ನ ಕಣ್ಣುಗಳು ಒಳ್ಳೆಯದನ್ನ ನೋಡಲಿ ಈ ದಿನ, ನನ್ನ ನಾಲಿಗೆ ಒಳ್ಳೆಯ ಮಾತುಗಳನ್ನಾಡಲಿ, ನನ್ನ ಕಿವಿಗಳು ಒಳ್ಳೆಯದನ್ನ ಕೇಳಲಿ, ನನ್ನ ಕೈಕಾಲುಗಳು ಒಳ್ಳೆಯ ಕಾರ್ಯಕ್ಕಾಗಿ ಉಪಯೋಗವಾಗಲಿ, ನನ್ನ ಆಯುಷ್ಯ ಇದು ಪರಿಮಳದಿಂದ ಕೂಡಲಿ. ಹಿಂಗ ಬದುಕೋದದ.
ಎಂಥ ಬದುಕು ನನ್ನದಾಗಿರಲಿ ಅಂತ ಈ ದೇಶದ ಜನ, ಹಳೇ ಜನ, ಸಾವಿರಾರು ವರ್ಷ ಹಿಂದ ಬಾಳಿ ಬದುಕಿದಂಥ, ಕಾಡಿನೊಳಗೆ ಗುಡಿಸಲ ಹಾಕಿಕೊಂಡು ಬದುಕಿದಂಥ ಜನ ಹಿಂಗ ಭಾವಿಸ್ತಿದ್ರು. ಅಂಥ ಭಾವನೆಗಳು ನಮ್ಮ ಮನಸ್ಸಿನಲ್ಲಿ ಬಂದು ಅಂದ್ರೆ ಅದಕ್ಕೆ ಪ್ರಾರ್ಥನೆ ಅಂತ ಕರೀತ. ಇದ ಪ್ರಾರ್ಥನಾ. ನಾವೇನು ಮಾಡೇವಿ ಪ್ರಾರ್ಥನಾ ಅಂದರೆ ಬೇಡ್ಕೊಳ್ಳೋದು, ನನಗದನ್ನು ಕೊಡು, ನನಗಿದನ್ನು ಕೊಡು, ಇದು ಪ್ರಾರ್ಥನಾ ನಮ್ಮದು. ಅವರ ಪ್ರಾರ್ಥನಾ ಹಂಗಿರ್ಲಿಲ್ಲ. ನಾನು ಹಿಂಗೆ ಬದುಕ್ತೇನೆ, ನಾನು ಹಾಗೆ ಬದುಕ್ತೇನೆ, ಭಗವಂತನೇ ನೀನು ಸುಮ್ಮನೆ ನೀನು ಕೊಟ್ಟಿದೆಯಲ್ಲ, ಇವುಗಳನ್ನು ಚೆನ್ನಾಗಿ ಬಳಸ್ತೇನೆ ಅಂತ ಅವರ ಪ್ರಾರ್ಥನೆ. ಹೇಗಿರಬೇಕು? ನಮ್ಮದು ಸಣ್ಣದಿದ್ರೆ ಅದೇ ರೀತಿ ಬದುಕೋದು, ದೊಡ್ಡದಿದ್ರೆ ಒಂದು ರೀತಿ ಬದುಕೋದು. ಹೇಗದ ಹಾಗೆ ಜೀವನವನ್ನು ಮಧುರ ಮಾಡಿಬಿಡೋದು. ಒಂದು ಪಾತರಗಿತ್ತಿ ಹೊಂಟಿತ್ತು. ಎಂಥ ಸುಂದರ ಇರ್ತದ ಪಾತರಗಿತ್ತಿ, ಏನಂತೀರದಕ್ಕೆ? ಪತಂಗ. ಹೂಗಳ ಮ್ಯಾಲ ಹೀಗೆ ಕೂತು ಹಾರಾಡ್ತಾ ಇರ್ತ. ಒಂದರೆ ದಿವಸ ತಿಪ್ಪಿ ಮ್ಯಾಲ ಕುಂತದೇನು? ಮತ್ ತಿಪ್ಪಿಗಳಿಲ್ಲ ಏನು ಜಗತ್ತಿನಾಗ? ಅದು ಕೂಡ್ರೋದಿಲ್ಲ. ಅದಕ್ಕೆ ಗೊತ್ತದ ಎಲ್ಲಿ ಕೂಡ್ಬೇಕು ಎಲ್ಲಿ ಕೂಡಬಾರ್ದು, ಅದಕ್ಕೆ ಗೊತ್ತದ ಮನುಷ್ಯಾಗ. ಏನು ಪತಂಗ ಹಾಂಗ ಹಾರ್ತಿತ್ತು, ಹೂಗಳಿಂದ ಹೂಗಕ್ಕೆ, ಹೂವಿನಿಂದ ಹೂವಿಗೆ, ಹೂವಿನಿಂದ ಹೂವಿಗೆ ಹಾರ್ತಿತ್ತು. ಅವಾಗ ಒಬ್ಬ ಮನುಷ್ಯ ಕೇಳ್ದ, ಏನು ಒಂದೀಟ್ ಅದಿಯಲ್ಲ, ನಾಲ್ಕು ದಿವಸದಾಗ ಸತ್ತು ಹೋಗ್ತಿ, ಏನಿದೆಲ್ಲ ಜೀವನ ನಿಂದು ಅಂತ ಅಂದ ಮನುಷ್ಯ. ಅವಾಗ ಅದು ಹೇಳ್ತು, ನಾನು ಹಂಗ ಬೇಡ್ಕೊಂಬಂದೇನಿ, ನಿನ್ನಂಗ ಬೇಡ್ಕೊಂಬಂದಿಲ್ಲ. ನೀನು ತಿಪ್ಪಿ ತಯಾರ ಮಾಡವ ಮಾಡವ, ನಾನು ಹೂ ತಯಾರ ಮಾಡವ ಅಷ್ಟೆ. ಹೂ ಅನುಭವಿಸು, ಹೂ ಅನುಭವಿಸಿ ನಾಲ್ಕು ದಿವಸದಾಗ ನಾನು ಹೋಗ್ತೇನೆ. ತಿಪ್ಪಿ ತಯಾರ ಮಾಡಿ ನೀನು ನೂರು ವರ್ಷ ಬದುಕಿದರೆ ಏನು ತಿಪ್ಪ್ಯಾಗ ನಿನ್ನ ಬದುಕು ಅಂತು. ನನ್ನ ಬದುಕು ಹೂವಿನಾಗ. ಎಲ್ಲಿ ನೀನು ಬದುಕ್ತೆ ಸುತ್ತ ಮುತ್ತ ತಿಪ್ಪಿ, ಎಲ್ಲಿ ನೀನು ಬದುಕ್ತೆ ನಿನ್ನ ಮನಸ್ಸಿನಾಗೆಲ್ಲ ತಿಪ್ಪಿ. ಹೊಲಸು. ನನ್ನ ಕಣ್ಣೊಳಗ ಹೂವ, ನನ್ನ ಮನಸ್ಸಿನಾಗ ಹೂವ, ನನ್ನ ಬದುಕೆಲ್ಲ ಹೂವ. ಏನ ಪಾತರಗಿತ್ತು, ಏನು ಪಾತರ.
ಎಂಥದ್ದು ನೋಡಬೇಕು, ದೇವರು ಹೇಗೆ ನಿರ್ಮಾಣ ಮಾಡ್ಯ. ಇದು ಜೀವನ. ತುಷ್ಟುವಾಂಸಃ ತನುಭಿ ವ್ಯಸೇಮ ದೇವಹಿತಂ ಯದಾಯು. ಇದೇನು ಆಯುಷ್ಯ ನಾವೇನು ಕೊಂಡು ತಗೊಂಡು ಬಂದೇವೇನು? ನಿಸರ್ಗ ನಮಗೆ ಕಾಣಿಕೆಯಾಗಿ ಕೊಟ್ಟದೆ, ಇದನ್ನ ಚೆನ್ನಾಗಿ ಬಳಸೋದು, ಇದನ್ನ ಮಧುರಗೊಳಿಸೋದು. ಎಷ್ಟೋ ಇದೊಂದು ಪ್ರಾರ್ಥನಾ, ಎಷ್ಟು ಚಲೋ ಇಲ್ಲ ಪ್ರಾರ್ಥನಾ. ಇದು ತನ್ನ ಸಲುವಾಗಿ ನಾನು ಹೆಂಗೆ ಬದುಕ್ತೇನೆ ಅನ್ನೋದೇ ಪ್ರಾರ್ಥನಾ. ನಾನು ಹೆಂಗೆ ಬದುಕ್ತೇನೆ ಇರಬಾರದು, ನಮ್ಮ ಶರೀರ ಬಡುವಾಗಿರಬಾರದು, ನಾವು ಶರೀರವನ್ನು ಕೆಡಿಸಬಾರದು. ಯಾಕೆ? ದೇವಹಿತಂ. ಇದೇನು ಅದ ದೇಹ, ದೇಹದ ಆಯುಷ್ಯ, ಇದು ದೇವಹಿತ. ಪರಮಾತ್ಮ ನಮಗೆ ಕೊಟ್ಟ ಹೋಗು, ನಿನಗೇನು ಬೇಕೋ ಎಲ್ಲ ಕೊಟ್ಟಿದ್ದೇನೆ, ಹೋಗು, ಇವುಗಳನ್ನು ಬಳಸ್ಕೋ, ಚೆನ್ನಾಗಿ ನಗನಗತಾ ಬದುಕು, ಕಣ್ಣನ್ನ ಕೆಡಿಸಬೇಡ, ಕಿವಿಗಳನ್ನ ಕೆಡಿಸಬೇಡ, ಕೈ ಕಾಲುಗಳನ್ನ ಬಳಸದೆ ಇರಬೇಡ, ಮಸ್ತಾಗಿ ಬಳಸು. ನೋಡು ನಿನ್ನ ಬದುಕು ಎಷ್ಟು ಚಂದ ಆಗ್ತದೆ. ಎಂಥ ಮಾತು ಆತ ಪ್ರಾರ್ಥನಾ ಮಾಡ್ತಾನೆ. ಹಂಗ ನಾವು ಎದ್ದು ಒಂದಿಷ್ಟು ಪ್ರಾರ್ಥನಾ ಮಾಡೋದು ಏನಂತ, ಅವ ಹೆಂಗ ಬೇಡ್ದ ಹಾಗೆ, ಅವ ಹೇಗೆ ಹೇಳ್ದ ಹಾಗೆ ನಾವು ಒಂದಿಷ್ಟು ಪ್ರಾರ್ಥನಾ ಮಾಡೋದು. ಎದ್ದು ಕೂಡಲೇ ಜಗಳ ಮಾಡ್ಕೋತ ಬೈಕೋತ ಎದ್ಕೋತ ಮಾಡಿದರೆ ಗತಿ ಹೇಗೆ? ಶರೀರವನ್ನ ಗಟ್ಟಿಯಾಗಿ ಇಟ್ಟುಕೊಳ್ಳೋದು ಸಾಧ್ಯವಾದಷ್ಟು, ನಮಗೇನು ಸಾಧ್ಯದ ಅಷ್ಟು ಗಟ್ಟಿಯಾಗಿ ಇಟ್ಟುಕೊಳ್ಳೋದು, ಅದನ್ನ ಸ್ವಚ್ಛಾಗಿ ಇಟ್ಟುಕೊಳ್ಳೋದು. ಆ ನಂತರ ಮನಸ್ಸನ್ನ ಮಧುರಗೊಳಿಸಿಕೊಳ್ಳ. ಮನಸ್ಸಿನಲ್ಲಿ ಛಲೋ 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 ವಿಚಾರ.